50 ದಿನ ಆಗೈತಿ, ಹೆಂಗ ಅನ್ಸಕತೈತ್ರಿ ನಿಮಗೆ?
ಹಾ, ಅಲ್ಲ ಅಲ್ಲ ಅಲ್ಲ, ನಾನ್ ನಿಮಗ್ ಕೇಳಿದ್ ಹೆಂಗ್ ಅನ್ಸಕತ್ತೈತಿ ಅಂತ.
ನಿಮಗೆ ಅವರು ಪ್ರಶ್ನೆ ಕೇಳ್ತಿರೋದು ನಿಮಗೆ ಹೆಂಗ?
ನಿಮ್ಗೆ ಹೆಂಗ್ ಅನ್ಸ್ತಿದೆ ಅಂತ.
ಭಾಳ ಚಲೋ ಅನ್ಸೈತಿ.
ಹಾ, ನಿಮ್ಗೆ?
ನಮಗೆ ತುಂಬಾ ಖುಷಿ ಐತಿ.
ಹೌದಾ? ಈ ಫುಲ್ ನೆಕ್ಸ್ಟ್ ಯಾವ ಸಿನಿಮಾ ಮಾಡ್ಬೇಕಂತಿದ್ದೀರಾ? ಏನ್ ಕತೆ? ನಿಮ್ಮ ಮಾವ ತಾನೇ ಅವರು ಡೈರೆಕ್ಟರ್ ಆಯುಷ್ ಸರ್?
ಅಲ್ಲೇ ಅದಾರ್ರಿ.
ಇವತ್ತು ಊಟ ಕೊಟ್ರಾ?
ಹ್ಞೂ.
ಇಲ್ಲ ಸರ್, ಇವತ್ತು ನಿಜ ಬೈಕಂತಿದ್ರೆ ಬಾರ್ಲೇ ಹಸುವಾಗೈತಿ ಹೋಗೋಣ ಅಂತ. ಈಗ ಹೇಳಿ, ನೆಕ್ಸ್ಟ್ ಏನ್ ಮಾಡ್ಬೇಕಂತಿದ್ದೀರಾ? ಸಿನಿಮಾ ಮಾಡ್ಬೇಕಾ?
ಹ್ಞೂ ರೀ.
ಹೌದಾ? ಅಲ್ಲಿ ನೋಡಿ, ಸ್ಕೂಲಿಗೆ ಹೋಗ್ತಿದ್ದೀರಾ?
ಹ್ಞೂ ರೀ.
ಆಕ್ಚುಲಿ ನೀವು ಫಸ್ಟ್ ದಿನ ಧ್ರುವ ಸರ್ಜಾ ಸರ್ ಬಂದಾಗ ಇವರೆಲ್ಲರೂ ಬಂದಿದ್ರು. ಇವರೆಲ್ಲ ನಿಮ್ಮ ರೀಲ್ಸ್ ನ ನಿಮ್ಮನ್ನ ಇಂಟರ್ವ್ಯೂ ಮಾಡಿದ್ದಾರೆ ಎಷ್ಟೋ ಜನ ಇದರಲ್ಲಿ. ಇವರೆಲ್ಲ ಸಪೋರ್ಟ್ ಇಂದ ಇವತ್ತು 50 ದಿನ ಪೂರೈಕೆ ಆಗಿದೆ ಅಲ್ವಾ? 50 ದಿನ ಪೂರೈಸಿದ್ದೀರಾ. ಇವರೆಲ್ಲರಿಗೂ ಒಂದು thanks ಹೇಳ್ಬೇಕು, ನಿಮ್ ಸ್ಟೈಲಲ್ಲಿ ಹೇಳ್ಬೇಕು.
ನಿಮ್ಗೆಲ್ರಿಗೂ thanks ರೀ, ನಮ್ಮನ್ನ ಟಿವ್ಯಾಗೆಲ್ಲ ಫೋನ್ನಾಗ ಬರಕ್ ಮಾಡಿದ್ಕ.
ಅವ್ರೊಂದ್ಸತಿ ಹೇಳಿ, ನೀವೊಂದ್ಸತಿ ಹೇಳಿ.
ನಿಮಗೆಲ್ಲರಿಗೂ thanks ರೀ, ನಮ್ಮ ಟಿವ್ಯಾಗ ಫೋನ್ನಾಗ ಯೂಟ್ಯೂಬ್ನಾಗ ಎಲ್ಲದಕ್ಕೆ ಬರೋದಕ್ಕೆ.
ಆಯ್ತು, thank you so much, ಧನ್ಯವಾದಗಳು ನಿಮ್ಮಿಬ್ರಿಗೂ. ಹಾ, ಒಂದ್ ಡೈಲಾಗ್ ಹೇಳ್ಬಿಡ್ತೀರಾ?